ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ರೆಕಾರ್ಡ್ಗಳನ್ನು ಧೂಳು ಮಾಡ್ತಂತ ನಮ್ಗೆ ಅದು ಕನ್ಫರ್ಮ್ ಇದೆ. ಆದ್ರೆ ಇಂಡಸ್ಟ್ರಿಯಲ್ಲಿ ಇನ್ನೊಂದು ಸ್ಟಾರ್ ವಾರ್ ನಡೀತಾ ಇದೆ ಇವಾಗ. ಧ್ರುವಣ್ಣವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾ- ಮಾ- ಮಾತಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಹೇಳೋದೊಂದು, ಅವ್ರ ಬಗ್ಗೆ ಇನ್ಮೇಲೆ ಯೋಗ್ಯತೆ ಇರ್ಬೇಕು ಅವ್ರ ಬಗ್ಗೆ ಮಾತಾಡಕ್ಕೆ. ಮಾರ್ಟಿನ್ ಬರ್ತಾ ಇದೆ, ಅವ್ರೆಲ್ಲಾರು ನೋಡಿ ನೋಡಿಬಿಟ್ಟು ಆಮೇಲೆ ಮಾತಾಡಿ ಅವ್ರ ಬಗ್ಗೆ ಏನಂತ. ಅವ್ರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದಾರೆ. ಅವ್ರಿಗೆಲ್ಲರೂ ಹೇಳೋದೊಂದೇ, ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ ಮಾರ್ಟಿನ್. ಅವ್ರು ಬಂದ್ಮೇಲೆ ನೋಡಿ ಅವ್ರ ಬಗ್ಗೆ ಏನಂತ ನೀವು. ಏನಿಲ್ಲ.
ಅಭಿಮಾನಿಗಳೆಲ್ಲ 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 ಒರಿಜಿನಲ್ ಡಿ ಬಾಸ್ ಅಂತ ಹೇಳಿ ಹೇಳ್ತಿದ್ದಾರೆ.
ಆ ಆ ಕೇಳಿಸಲ್ಲ ಹೇಳಿ.
ಅಭಿಮಾನಿಗಳೆಲ್ಲ ಫ್ಯಾನ್ಸ್ಗಳು ಒರಿಜಿನಲ್ ಡಿ ಬಾಸ್ ಅಂತ ಹೇಳಿ ಬ್ಯಾನರ್ ಎಲ್ಲ ಹೊಡ್ಸಿದ್ದಾರೆ.
ಒರಿಜಿನಲ್ ಡಿ ಬಾಸ್ ಅಂದ್ರೆ ಧ್ರುವಣ್ಣವ್ರು ಒಂದೇ ಇಂಡಸ್ಟ್ರಿಯಲ್ಲಿ.
ಹಾ, ಹೇಳಿ ಹೇಳಿ.
ಅವ್ರ ಬಗ್ಗೆ ತುಂಬಾ ಕಮೆಂಟ್ ಮಾಡ್ತಾ ಇದಾರೆ ಇವಾಗ. ಅವ್ರ ಬಗ್ಗೆ ತುಂಬಾ ಇದ್ ಮಾಡ್ತಾ ಇದಾರೆ ದರ್ಶನ್ ಫ್ಯಾನ್ಸ್ ಅವರೆಲ್ಲ ಸೇರಿ. ಆದ್ರೆ ಅವ್ರಿಗೆ ಹೇಳೋದೊಂದೇ, ಧ್ರುವಣ್ಣವರು ಎಲ್ಲಾರು ನಮ್ಮವ್ರು ಅನ್ಕೊಂಡ್ ಬಂದಿದ್ದಾರೆ. ಅವ್ರ ಬಗ್ಗೆ ಕಮೆಂಟ್ ಮಾಡಬೇಡಿ, ಅವ್ರ ಬಗ್ಗೆ ಏನಾದ್ರು ಮಾತಾಡ್ಕೋಬೇಡಿ ಇನ್ಮೇಲೆ. ಮಾರ್ಟಿನ ಟ್ರೈಲರ್ ನೋಡಿ ನೋಡಿಬಿಟ್ಟು ಅಕ್ಟೋಬರ್ ಹನ್ನೊಂದನೇ ತಾರೀಕು ಬರ್ತಾ ಇದೆ ಮಾರ್ಟಿನ, ಎಲ್ಲಾರು ನೋಡಿ ಆಮೇಲೆ ಮಾತಾಡಿ ಅವ್ರ ಬಗ್ಗೆ. ಏನಂತ
ಟ್ರೈಲರ್ ಈ ರೇಂಜ್ ಇರುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ?
ಮಾಡಿರ್ಲಿಲ್ಲ. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ರೆಕಾರ್ಡ್ ಅನ್ನು ಧೂಳು ಮಾಡೋದು ಕನ್ಫರ್ಮ್ ಇದೆ. ಎಲ್ಲ ರೆಕಾರ್ಡ್ಗಳು, ಕೆ ಜಿ ಎಫ್, ಕಾಂತಾರ, ಎಲ್ಲ ರೆಕಾರ್ಡ್ಗಳು ಧೂಳು ಮಾಡ್ತಾರೆ.
ಓಕೆ.
ಅದೂನು ಕನ್ನಡ ಇಂಡಸ್ಟ್ರಿಯಲ್ಲಿ ಕರ್ನಾಟಕದಲ್ಲಿ ಇವಾಗ ಎಲ್ಲೆಲ್ಲಿಂದನೋ ಯಾವ್ಯಾವ ಮೂವೀಸ್ ಮಾಡ್ತಾವ್ರೆ. ಆದ್ರೆ ಈ ತರ ಕಂಪ್ಯಾರಿಸನ್ ಯಾವ್ದು ಕೊಡಕ್ಕಾಗಲ್ಲ. ಇವಾಗ ಟ್ರೈಲರ್ ಇಂದ ಏನಂತ ಗೊತ್ತಾಗ್ತೈತೆ, ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಅಕ್ಟೋಬರ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ ಅವಾಗ.
ಟ್ರೈಲರ್ ನಾವು ಸಿನಿಮಾದ ರೀತಿಯಲ್ಲಿ ಸಂಭ್ರಮಿಸಿದೆ ಫ್ಯಾನ್ಸ್ಗಳೆಲ್ಲ.
ಹಾ ಹೌದು. ಅದಕ್ಕೆ ಏನ್ ಹೇಳ್ತೀರಾ ಅಂದ್ರೆ ಇವಾಗ ಏನಿಲ್ಲ, ಇವಾಗ ಬಂದಿದೀವಿ. ಇವಾಗ ಬ್ಯಾನರ್ಗಳು ಇವಾಗ ಯಾವ ತರ, ಇವಾಗ ನೀವೇ ಆಚೆ ನೀವೇ ಇವಾಗ ನೋಡಿದೀರ, ಇವಾಗ ಆಚೆಗಡೆ ಎಂತ ಎಂತ ಪ್ರಮೋಷನ್ಗಳು ನಡೀತಾ ಇದೆ ಅಂದ್ರೆ ಬರೀ ಇವಾಗ ಟೀಸರ್ಗೆ ಇಷ್ಟ ಅಂದ್ರೆ ಇನ್ನು ಮೂವಿಗೆ ಇನ್ನೂ ಜಾಸ್ತಿ ಸೇರುತ್ತೆ. ಇದು ಒಂದೇ ಥಿಯೇಟರ್, ಇದು ಒಂದೇ ಥಿಯೇಟರ್ ಅಂತ ಇವಾಗ ಇಷ್ಟು ಜನ ಸೇರೋರೆ. ನಾಳೆ ದಿನ ಕರ್ನಾಟಕದಲ್ಲಿ ಎಷ್ಟೇ ಥಿಯೇಟರ್ ಇರುತ್ತೆ ಅಲ್ಲೆಲ್ಲ ಸೇರ್ತಾರೆ, ನೀವು ನೋಡ್ಬೇಕು ಅಷ್ಟೇ. Thank you.
ಎಲ್ಲ ರೆಕಾರ್ಡ್ಗಳನ್ನು ಧೂಳು ಮಾಡುತ್ತೆ ಮಾರ್ಟಿನ್.
Don't so ಈ ಮೂವಿಲಿ ಒಂದು ಡೈಲಾಗ್ ಬರುತ್ತೆ ಲಾಸ್ಟ್ ಅಲ್ಲಿ, "Don't teach father how to make babies" ಅಂತ. ಸೊ ಟ್ರೈಲರ್ ಅಂತೂ ವರ್ಲ್ಡ್ ರೆಕಾರ್ಡ್. ಸೊ ದೇವ್ರಿಗೆ ಅಲಂಕಾರ ಮಾಡಕ್ ಬೇಕು ಹೂವ. ಇವರೇ ನಮ್ಮ ಮನೆ ದೇವ್ರು ಧ್ರುವ. ಜಯ ಆಂಜನೇಯ.
ಜಯ ಆಂಜನೇಯ.
ಜಯ ಆಗ್ಲಿ.